So hi friends, welcome back to new vlog. ಹೆಂಗದಿರಿಲ್ಲ? Full ಕತ್ಲೆ ಕತ್ಲೆ ಒಳಗೆ ನಾನು ಕಾಣ್ಸಾಕತ್ತಿಲ್ಲ ಅಂತ ನನಗೆ ಗೊತ್ತಾಗೈತಿ. ಸೊ ಬರ್ರಿ, ಇವತ್ತು ಚಾಲು ಮಾಡೋಣ ಅಂತ. ಎಷ್ಟು ದಿನ ಆಗೈತ್ರಿ ವಿಡಿಯೋಸ್, ವಾಯ್ಸ್ ಓಲ್ಡ್ ವಾಯ್ಸಿಂದ ವಿಡಿಯೋಸ್ ಮಾಡ್ಲಾರ. ಅದಕ್ಕೆ ಇವತ್ತು ಏನೇನಾಗತ್ತೆ ಅಂತ ಎಲ್ಲ ಶೇರ್ ಮಾಡ್ಕೋತೀನಂತ. ಸೊ welcome back to ಮತ್ತೊಮ್ಮೆ ನ್ಯೂ ಬ್ಲಾಗ್. ಏನಪ್ಪ ಅಂತ ಅಂದರೆ, ಇವತ್ತಿನ ಟಾಪಿಕ್ ಏನಂತ ನನಗೂ ಗೊತ್ತಿಲ್ಲ. ಏನೇನಾಗತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಹೋಗ್ತೀನಿ ಅಷ್ಟು. ಫುಲ್ ಎಲ್ಲ ಕತ್ಲೆ ಕತ್ಲೆ ಆಗೈತೆ ಫ್ರೆಂಡ್ಸ್. ಇಲ್ಲ, ಬೆಳಕೈತೆ. ಮುಂಜಾನೆ 10 ಗಂಟೆ ಆಗೈತೆ. ಎಲ್ಲ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ಯಾರ. ಏನೋ ನನ್ನ ಫೋನ್ಯಾಗ ಕ್ಯಾಮ್ರಾ ಸರಿಗಿಲ್ಲೋ, ಲೈಟಿನ ಬೆಳಕು ಪ್ರಾಬ್ಲಮ್ ಫ್ರೆಂಡ್ಸ್. ನನ್ನ ಕ್ಯಾಮ್ರಾ ಚೆನ್ನಾಗೈತಿ. ಸೊ ನೋಡಿ ಇವಾಗ ಹೆಂಗೆ ಕಾಣಿಸ್ತಾ ಐತೆ ಅಂತ. ಫೋಟೋ ಶೂಟ್ ಮಾಡಿದೆ, ಕ್ಯಾಟ್ಲಾಗ್ ಶೂಟ್ ಮಾಡಿದೆ ಫ್ರೆಂಡ್ಸ್. ಫೋಟೋ ಶೂಟ್ ಮಾಡಿದೆ ಮೀಶೋಕ್ಕೆ. ಇಷ್ಟು ಇಟ್ಕೊಂಡು, ರಿಂಗ್ ಲೈಟ್ ಇಟ್ಕೊಂಡು, ಮನೆಗೆ ಯಾರೂ ಇರಲಿಲ್ಲ. ರಿಂಗ್ ಲೈಟ್ ಸಹಾಯದಿಂದ ಸ್ವಲ್ಪ ಮಾಲ್ ಬಂದಿತ್ತು. ಅದನ್ನು ತೋರಿಸ್ತೀನಿ ನೋಡಿ, ಹೆಂಗೆ ಶೂಟ್ ಮಾಡಿದೆ ನಾನು, ಫೋಟೋ ಶೂಟ್ ಹೆಂಗೆ ಮಾಡಿದೆ ಅಂತೇಳಿ ಕ್ಲಿಪ್ಪಿಂಗ್ ಹಾಕಿರ್ತೀನಿ. ಏನಪ್ಪ ಅಂತಂದರೆ, ಅನುಶ್ರೀ ಸಾರಿ ಕೇಳ್ತಾ ಇದ್ರಲ್ಲ, ಒಬ್ಬರೇನೋ ಯಾರೋ ಕೇಳಿದರು, ಸ್ಕ್ರೀನ್ಶಾಟ್ ತೆಗೆದು ಹಾಕಿದರು. ಬಂದವು, ಸೇಮ್ ಕಲರಲ್ಲಿ ಬಂದೋಯ್ತಾ. ಬೇಕು ಅಂದರೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇದನ್ನು ತೋರಿಸ್ಬಿಡ್ತೀನಿ ಹೆಂಗೈತಿ ಅಂತೇಳಿ, ಓಕೆನಾ?
ನಿನ್ನೆ ಮಾಲ್ ಬಂದೈತೆ ಅಂದ್ನಲ್ರಿ, ಅದ ನೋಡ್ರಿ. ಇದು ಸೀರೆ ಬಂದಿಲ್ಲ. ಹೋದ ವಾರದಲ್ಲಿ ಸಾರಿ ಬಂದಿದ್ದು, ಈ ವಾರದೊಳಗೆ ಡ್ರೆಸ್ ಬಂದವು. ಮಕ್ಕಳು ವೇರದ್ದು, ಅಂದ್ರೆ ಕಿಟ್ ವೇರದ್ದು, 15 ವರ್ಷ 18 ವರ್ಷವರೆಗೂ ಬರುವಂಥ ಸೈಜ್ ಒಳಗೆ. ಇನ್ನು ಟಾಪ್ ಬಂದವು. ಟಾಪು ಮತ್ತು ಈ ಥರ ಡ್ರೆಸ್ ಡೈಲಿ ಯೂಸಿಗೆ ಅಥವಾ ಮಕ್ಕಳಿಗೆ ಸೊ ಸಣ್ಣ ಪುಟ್ಟ ಹೊರ್ಗಡೆ ಹೋಗಿ ಹಾಕೊಂಬರಾಕ, ಹಾಕೊಂಡು ಹೋಗಾಕ ಈ ರೀತಿ ಎಲ್ಲ ಬಂದವು. ಇವನ್ನ ಕ್ಯಾಟ್ಲಾಕನ್ನು ಮೀಶೋಗೆ ಅಪ್ಲೋಡ್ ಮಾಡಬೇಕು ಅಂತೇಳಿ. ಅಂದರೆ ನಾನು ಎರಡು ಮೀಶೋ ಅಕೌಂಟ್ ಅದಾವಲ್ಲ, ಸೊ ಹಾಗಾಗಿ ಒಂದು ಅಕೌಂಟಲ್ಲಿ, ಇನ್ನು ಯಜಮಾನ್ರ ಅಕೌಂಟಲ್ಲಿ ಕಿಟ್ವೇರು ಬಾಯ್ಸ್ ಕಲೆಕ್ಷನ್ ಹಾಕೋಣ ಅಂತೇಳಿ. ಇನ್ನು ನನ್ನ ಸಾವಿತ್ರಿ ಸಿಲ್ಕ್ ಸಾರಿ ಅಂತ ಐತಲ್ಲ, ಸೊ ಅದ್ರೊಳಗೆ ಇನ್ನು ಸಾರಿ ಕಲೆಕ್ಷನ್ ಅಷ್ಟೇ ಹಾಕ್ಬಿಡೋಣ ಅಂತ ಅಂದ್ಕೊಂಡು ಇವನ್ನೆಲ್ಲ ತರಿಸ್ಕೊಂಡಿನಿ. ಇವೆಲ್ಲ ಕಾಟನ್ ಆಗಿರ್ತವೆ. ಇನ್ ಕೇಸ್ ನಿಮಗೂ ಇಷ್ಟ ಆಗಿತ್ತಂದ್ರೆ ಬುಕ್ಕಿಂಗ್ ಮಾಡ್ಕೊಳ್ಳಿ, ಆನ್ಲೈನ್ ಪೇಮೆಂಟ್ ಮಾಡಿಕೊಂಡು. ಇವನ್ನ ಇನ್ನೂ ಅಪ್ಲೋಡ್ ಮಾಡಬೇಕು, ನಾನು ಇನ್ನೂ ಅಪ್ಲೋಡ್ ಮಾಡಿಲ್ಲ. ಇವತ್ತು ನಾನು ಫೋಟೋ ಶೂಟ್ ಮಾಡತ್ತೀನಿ. ಫೋಟೋ ಕ್ಲಿಪ್ಪಿಂಗ್ ಎಲ್ಲ ತೊಗೊಂಡು ಇವನ್ನ ಎಡಿಟ್ ಮಾಡಿ ಸೊ ಹಾಕೋದು ಮೇ ಬಿ ಲೇಟ್ ಆಗ್ಬೋದೇನೋ. ಇನ್ನೂ ಸ್ಟಾಕ್ ಅದ ಅದ್ರೊಳಗೆ. ಸ್ಟಾಕ್ ಒಂಚೂರು ಕಮ್ಮಿ ಆಗ್ತಾ ಆಗ್ತಾ ಆಮೇಲೆ ಹಾಕ್ತೀನಿ. ಹಾಕೋದು ಸ್ವಲ್ಪ ಲೇಟ್ ಆಗುತ್ತೆ. ಇನ್ನೇನಾದರೂ ಅದ್ರಾಗ ಮೀಶೋದಲ್ಲೇ ಕ್ಯಾಶ್ ಆನ್ ಡೆಲಿವರಿ ಕೊಟ್ಟು ಬುಕ್ಕಿಂಗ್ ಮಾಡ್ಕೋತೀನಿ ಅಂತಂದರೆ, ಸೊ ಬುಕ್ಕಿಂಗ್ ಮಾಡ್ಕೊಳ್ಳಿ. ತಳಗಡೆ ಲಿಂಕ್ ಆಗಿರುತ್ತೆ, ಆ ಲಿಂಕ್ ಇರುತ್ತೆ, ಅಲ್ಲಿ ಮೀಶೋದಲ್ಲಿ ಫಾಲೋ ಮಾಡಿ. ಹಾಕಿದ ತಕ್ಷಣ ನೋಟಿಫಿಕೇಷನ್ ಬಂದಿರುತ್ತೆ. ಆವಾಗ ನೀವು ಆರ್ಡ್ರ್ ಮಾಡ್ಕೋಬೋದು. ಎಷ್ಟೋ ಜನಕ್ಕೆ ಅಂದ್ರೆ ನನ್ನನ್ನು ಕೇಳ್ತಿರ್ತಾರೆ, ಅಂದರೆ ಸೋಷಿಯಲ್ ಮೀಡ್ಯಾದಲ್ಲಿ ಕಮೆಂಟ್ ಹಾಕಿ ಅಲ್ಲ, ನಾನು ಯಾವಾಗಲೂ ಮನ್ಯಾಗಿರೋದು ಫ್ರೆಂಡ್ಸ್, <laughs> ಮನ್ಯಾಗಿರ್ತೀನಿ. ಇಡೀ ದಿವಸ ನೀನು ಮನ್ಯಾಗ ಇರ್ತೀಯಲ್ಲ, ಬೇಸ್ರ ಆಗಂಗಿಲ್ಲೇನ, ಏನು ಕೆಲಸ ಮಾಡ್ತಿರ್ತಿ ನೀನು, ಯಾವಾಗ ನೋಡಿದ್ರು ಮಕ್ಕೊಂಡಿರ್ತೀಯೇನ, ಏನು ಮಾಡ್ತಿ, ಹೊರಗೆ ಬರೋಂಗಿಲ್ಲ, ಹಂಗೆ ಹಿಂಗೆ ಕೆಲವು ಮಾತುಗಳು ಕಿವಿ ಬಿದ್ದಾವೆ. ಸೊ ಅದಕ್ಕೆ ವಿಡಿಯೋ ಮಾಡಾಕತ್ತೀನಿ ನೋಡಿರಿ. ಅದು ನಿಮಗೆ ಹೇಳಬೇಕು ಅನ್ನೋ ಉದ್ದೇಶ ಏನಿಲ್ಲ ನನಗೆ. ನಿಮಗೆ ನಾ ಏನು ಕೆಲಸ ಮಾಡ್ತೀನಿ ಅಂತ ತಿಳಿಸ್ಕೊಳೋದು ಅವಶ್ಯಕತೆನೂ ನನಗಿಲ್ಲ. ಸೊ ನನ್ನ ಕೆಲಸನೇ ಇದೆ. ಎರಡು ಅಕೌಂಟು ನಾನು ಮೇಂಟೈನ್ ಮಾಡ್ತಾ ಇದ್ದೀನಿ ಮೀಶೋದಲ್ಲಿ. ನನ್ನ ಕೆಲಸನೇ ಸಾಕಷ್ಟು ಐತೆ. ಮಲ್ಕೊಳಕ್ಕಿರಲಿ, ಊಟ ಮಾಡೋಕ್ಕೂ ಪುರ್ಸೊತ್ತಿರಲ್ಲ. ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಹಾಕಬೇಕು, ಇನ್ಸ್ಟಾದಲ್ಲಿ ನಾನು ಒಂದು ವೀಡಿಯೋ ಎಡಿಟ್ ಮಾಡಿ ವೀಡಿಯೋ ಹಾಕಬೇಕು, ಈ ಥರ ಫೋಟೋ ಶೂಟ್ ಮಾಡಿ ಇನ್ನು ಕ್ಯಾಟ್ಲಾಕನ್ನು ಎರಡು ಮೀಶೋ ಅಕೌಂಟಲ್ಲಿ ಕೂಡ ಕ್ಯಾಟ್ಲಾಕನ್ನು ಎಡಿಟ್ ಮಾಡಬೇಕು, ಫೋಟೋಸ್ ತೆಗಿಬೇಕು, ಅದನ್ನು ಎಡಿಟ್ ಮಾಡಬೇಕು, ಕ್ಯಾಟ್ಲಾಕ್ ಅಪ್ಲೋಡ್ ಮಾಡಬೇಕು ಎರಡು ಮೀಶೋಕ್ಕೂ ಕೂಡ. ಮತ್ತು ನಾನು ಸರ್ಚ್ ಮಾಡಬೇಕು ಯಾವುದು ಇವಾಗ ಟ್ರೆಂಡಿಂಗಲ್ಲೈತಿ, ಸೊ ಯಾವ ಡ್ರೆಸ್ ಟ್ರೆಂಡಿಂಗಲ್ಲೈತಿ, ಯಾವ ಡ್ರೆಸ್ ತಂದರೆ ಜಾಸ್ತಿ ಮೂವ್ ಆಗ್ತೈತಿ, ಜಾಸ್ತಿ ಯಾವ ಸೇಲ್ ಆಗ್ತಾಯಿದೆ, ಇನ್ನು ಯಾವ ಸಾರಿ ಟ್ರೆಂಡಲ್ಲಿದೆ, ಅದೆಲ್ಲ ನೋಡಿಕೊಂಡು ಇಷ್ಟು ಎಲ್ಲ ಕೆಲಸ ಮಾಡ್ಕೊಂಡಿರ್ಬೇಕಾದ್ರೆ ಇನ್ನು ನಿಮ್ಗಳ ಕಡೆಯಿಂದ ಇಷ್ಟೊಂದು ಮಾತು ಅನ್ನಿಸ್ಕೋಬೇಕು.
ಸೊ ಗೈಸ್, ಕಾಣಿಸಾಕತ್ತೈತಿ? Okay, done. ಇನ್ನು ಸರಗು ಬ್ಲೌಸು ಹೆಂಗೆ ಹೆಂಗೆ ಬರುತ್ತೆ ಅದು. ಇದು ಬಂದು ಪಿಂಕ್ ಕಲರ್. ಕ್ಯಾಮ್ರಾದಲ್ಲಿ ಹೆಂಗೆ ಕಾಣ್ಸಾಕತ್ತೈತಿ? ಪಿಂಕಾಗಿ ಕಾಣಿಸಾತೈತಿ, ಇಲ್ಲ ಪಿಂಕಾಗಿ ಕಾಣಿಸಾತೈತಿ ಕರೆಕ್ಟಾಗಿ. ನಾನು ಫೋಟೋ ಶೂಟ್ ಮಾಡ್ತಾ ಇದ್ನಲ್ಲ ಫ್ರೆಂಡ್ಸ್, ಅದರಲ್ಲಿ ಬೇರೆ ಕಾಣಿಸ್ತಾ ಇತ್ತು ಇದು. ಇದಕ್ಕೆ ಮೀಶೋಕ್ಕೂ ಕೂಡ ಕ್ಯಾಟ್ಲಾಗ್ ಅಪ್ಲೋಡ್ ಮಾಡಿರ್ತೀನಿ, ಹೋಗಿ ಅಲ್ಲೇ ಕ್ಯಾಶ್ ಆನ್ ಡಿಲವರಿ ತೊಗೋತೀನಿ ಅಂತ ಅಲ್ಲೇ ಬುಕ್ ಮಾಡ್ಕೊಳ್ಳಿ. ಇದ್ರೊಳಗಾದರೆ ಒಂದು ಸ್ವಲ್ಪ ಏನು ಹೇಳ್ತೀವಿ, ಸೊ ಬೇಗ ಬರ್ತಾವೆ ನಿಮ್ಮ ಮನ್ಯಾಗ. ಆದ್ರೆ ಮೀಶೋದವ್ರು ಬುಕ್ಕಿಂಗ್ ಮಾಡ್ಕೊಂಡ್ರೆ ಸ್ವಲ್ಪ ಲೇಟಾಗಿ ಬರ್ತಾವೆ. ಎರಡು ಕಡೆ ಈಕ್ವಲ್ ಬಾರ್ಡ್ರ್ ಐತಿ, ಸೇಮ್ ಕಲರಲ್ಲಿ ಐತಿ. ಕಲರ್ ಯಾವುದು ಆಪ್ಷನ್ಸ್ ಇಲ್ಲ ಬೇರೆ ಕಲರು, ಸೇಮ್ ಕಲರಲ್ಲಿ ಪಿಂಕ್ ಕಲರಲ್ಲಿ. ಬಾಟಲ್ ಗ್ರೀನಲ್ಲಿ ತರ್ಸೋಣ ಅಂದ್ಕೊಂಡೆ, ಇಲ್ಲ ರೆಡ್ ಕಲರಲ್ಲಿ ಮತ್ತು ಆರೆಂಜ್ ಕಲರಲ್ಲಿ ಪಿಂಕ್ ಕಲರ್ ಅಲ್ಲಿ. ಸೊ ಹೆವಿ ಡಿಮ್ಯಾಂಡಲ್ಲಿರುವಂಥದ್ದಲ್ಲ, ಅದಕ್ಕೋಸ್ಕರ ನಾನು ಇದೇ ಕಲರ್ನ ತರಿಸಿದ್ದೆ. ಬೇರೆ ಕಲರ್ ತರಿಸ್ಬೇಕಂದ್ರೆ ಬಜೆಟ್ ಪ್ರಾಬ್ಲಮ್, ತರಿಸಿಲ್ಲ. ಸೊ ಈ ರೀತಿ ಸೆರಗು ಬರುತ್ತೆ. ಸೇಮ್ ಮೈಸೂರು ಸಿಲ್ಕಿಗೆ, ಇದು ಕೂಡ ಮೈಸೂರು ಸಿಲ್ಕಲ್ಲ ನಾವು ತೋರಿಸ್ತೀವಲ್ಲ ಕಮ್ಮಿ ಬಜೆಟಲ್ಲಿ. ಸೊ ಅದಕ್ಕೂ ಯಾವ ರೀತಿ ಸೆರಗು ಬರುತ್ತೆ, ಕಡ್ಡಿ ಫುಲ್ಲು ಬರುತ್ತೆ, ಅದೇ ರೀತಿನೇ ಕಡ್ಡಿ ಫುಲ್ಲು ಬರುತ್ತೆ. ಇದು ಕೂಡ ಒಂದು ಸ್ವಲ್ಪ ರಿಚ್ಚಾಗಿ ಬರುತ್ತೆ. ಲೈನಿಂಗ್ಸ್ ಅದು ಅಲ್ಲೊಂದು ಇಲ್ಲೊಂದು ಇರುತ್ತೆ, ಇದಕ್ಕೆ ಫುಲ್ಲು ಲೈನಿಂಗ್ಸ್ ಅದಾವೆ ಅಷ್ಟೇ. ಇನ್ನು ಇದ್ರದ್ದು ಬ್ಲೌಸ್ ನೋಡ್ಬೇಕು ಫ್ರೆಂಡ್ಸ್, ಸಖತ್ತಾಗೈತೆ, ಡಿಫ್ರೆಂಟ್ ಆಗೈತಿ. ಬುಟ್ಟಾಸ್ ಅದಾವೆ. ಇದು ಸ್ಯಾರಿ ಫುಲ್ ಎಲ್ಲ ಬುಟ್ಟಾಸ್ ಬಂದವು. ನಿಮ್ಗೆ ಗೊತ್ತೈತಿ ಅನುಶ್ರೀ ಅಕ್ಕ ಸಾರಿ ಸಾರಿ ಅಂತೇಳಿ ಎಲ್ಲ ಕಡೆ ಫೇಮಸ್ ಆಗಿರುವಂಥದ್ದು. ಇದ್ರಾಗ ಬೇರೆ ಕಲರ್ ಆಪ್ಷನ್ಸ್ ಅಷ್ಟೇ. ಅದು ಆರೆಂಜ್ ಕಲರ್, ಬಟ್ ಇದು ಕಲರು ಬೇರೆ, ಪಿಂಕ್ ಕಲರ್ ಅಷ್ಟೇ. So wow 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 wow.
ನೋಡಿ ಗೈಸ್, ಪಿಂಕಿಗೆ dark blue colour, full blouse full ಎಲ್ಲ ಈ ರೀತಿ ಬುಟ್ಟಾಸ್ ಬಂದವು, ಸಖತ್ತಾಗೈತೆ ಅಲ್ವಾ? ಸೊ ಬೇಕು ಅಂದರೆ ಬೇಗ ಆರ್ಡರ್ ಮಾಡ್ಕೊಳ್ಳಿ. ಮೀಶೋದಲ್ಲಿ ಆರ್ಡರ್ ಮಾಡ್ತೀನಿ ಅಂದರೆ ಆಲ್ರೆಡಿ ಕ್ಯಾಟ್ಲಾಗನ್ನು ಅಪ್ಲೋಡ್ ಮಾಡಿದ್ದೀನಿ. ಮೀಶೋ ಎರಡೂ ಲಿಂಕನ್ನು ಕೆಳಗಡೆ ಹಾಕಿರ್ತೀನಿ. ಇನ್ನು ಕಿಟ್ ಕಲೆಕ್ಷನ್ ಕೂಡ ನಮ್ಮ ಹತ್ರ ಅವೈಲಬಲ್ ಐತಿ. ಕಿಟ್ ಕಲೆಕ್ಷನ್ನು ಇನ್ನು ಈರಣ್ಣ ಉಡುಪು ಅನ್ನೋ ಅಕೌಂಟಲ್ಲಿರುತ್ತೋ ಅದ್ರ ಲಿಂಕನ್ನು ಕೆಳಗಡೆ ಹಾಕಿರ್ತೀನಿ. ಇನ್ನು ಸಾವಿತ್ರಿ ಸಿಲ್ಕ್ ಸ್ಯಾರಿ ಅಂತೇಳಿ, ಸೊ ಅದನ್ನು ಕೂಡ ನಾನು ಅದರ ಲಿಂಕ್ ಕೂಡ ಅದರಲ್ಲಿ ಸ್ಯಾರಿ ಕೂಡ ಎರಡರಲ್ಲಿ ಕೂಡ ಸ್ಯಾರೀಸ್ ಇರ್ತವೆ, ಬಟ್ ಬೇರೆ ಬೇರೆ ಇರ್ತವೆ ಅಷ್ಟೇ ಸ್ಯಾರಿ ಕಲೆಕ್ಷನ್. ಅದರಲ್ಲಿ ಆ ಅಕೌಂಟಲ್ಲಿ ಹಾಕಿದ್ದು ಈ ಅಕೌಂಟ್ ಹಾಕಂಗಿಲ್ಲ, ಈ ಅಕೌಂಟಲ್ಲಿ ಹಾಕಿದ್ದು ಆ ಅಕೌಂಟಲ್ಲಿ ಹಾಕಲ್ಲ. ಯಾಕಂದರೆ ಸಿಂಗಲ್ ಸಿಂಗಲ್ ಕಲರ್ ಇದು ಇಷ್ಟು ದಿವಸ. ಅದಕ್ಕೆ ಇವಾಗ ಬಲ್ಕ್ ಕ್ವಾಂಟಿಟಿ ಒಳಗೆ ಒಂದೊಂದು ಕಲರ್ ಒಳಗೆ ಯೂನಿಫಾರ್ಮ್ ಕಲರ್ ಒಳಗೆ ತರ್ಸಾಕತ್ತೀವಿ. ಯಾಕಂದರೆ ನಮಗೆ ಮೀಶೋದಲ್ಲಿ ಅಪ್ಲೋಡ್ ಮಾಡೋಕ್ಕೆ ಬೇಸರ ಫ್ರೆಂಡ್ಸ್. ಯಾಕಂತಂದರೆ ಒಂದೊಂದೇ ಅಪ್ಲೋಡ್ ಮಾಡಬೇಕಾದ್ರೆ ಸುಮಾರು ಒಂದು 15 ನಿಮಿಷ ಬೇಕು ಫ್ರೆಂಡ್ಸ್ ಒಂದು ಕ್ಯಾಟ್ಲಾಗನ್ನು ಅಪ್ಲೋಡ್ ಮಾಡಬೇಕಾದ್ರೆ. ಅದಕ್ಕೋಸ್ಕರ ಒಂದೇ ಕಲರ್ ಸ್ಯಾರಿನ ಒಂದು 10 ಪೀಸ್ 20 ಪೀಸ್ ಹಿಂಗೆ ತರಿಸ್ಬಿಟ್ಟೆ ಅಂದರೆ ನಮಗೂ ಅನುಕೂಲ ಆಗ್ತೈತಿ. ಮತ್ತು ಅದು ಅಲ್ಲದೆ ಒಂದು ಸಿಂಗಲ್ ಪೀಸ್ ಅಂತ ಅಂದ ತಕ್ಷಣ ಮೀಶೋ ಹೆಂಗೆ ಮಾಡಿಬಿಡುತ್ತೆ ಅಂತಂದರೆ ಜನಗಳಿಗೆ ಮುಂದೆನೇ ಕಳ್ಸೋಂಗಿಲ್ಲ, ಹಂಗಾಗ್ಬಿಡುತ್ತೆ. ಸೊ ಜಾಸ್ತಿ ಕ್ವಾಂಟಿಟಿ ಇತ್ತಂದರೆ ಜನಕ್ಕೆ ಭಾಳ ಜನಕ್ಕೆ ರೀಚ್ ಮಾಡುತ್ತೆ. ಮತ್ತು ಹಂಗೆ ಸಿಕ್ಕಾಪಟ್ಟೆ ಆರ್ಡರ್ ಕೂಡ ಬರ್ತಾ ಇದ್ದಾವೆ ಮೀಶೋದಲ್ಲೇ. ಸೊ ಏನು ಅಂದರೆ ಆಪ್ಷನ್ಸ್ ಇಲ್ಲ, ಕಲರಲ್ಲಿ ಸಿಗಂಗಿಲ್ಲ, ಒಂದೇ ಕಲರಲ್ಲಿ ಕ್ವಾಂಟಿಟಿ ಒಳಗೆ ತರ್ಸಾಕತ್ತಿದ್ದೆ. ಇನ್ನೇನು ಆರ್ಡರ್ ಮಾಡೈತಿ ಬರಬೇಕು. ಮೊನ್ನೇನು ಇದಕ್ಕಿಂತ ಮುಂಚೆ ಒಂದು ವೀಡಿಯೋ ಹಾಕಿದ್ದೆ ನೋಡಿ ನಾನು, ಅದರಲ್ಲಿ ಮೀಶೋದಲ್ಲಿ ಎಷ್ಟು ಆಲ್ಮೋಸ್ಟು ಬುಕ್ಕಿಂಗ್ ಆಗ್ಯಾವ. ಇನ್ನೊಂದು ಚೂರು ಇರ್ಬೋದು ಅಷ್ಟೇ. ಹೋಗಿ ಅದರಲ್ಲಿ ಮೀಶೋದಲ್ಲಿ ಕ್ಯಾಟ್ಲಾಗನ್ನು ನೋಡಿ, ಕಮ್ಮಿ ಪ್ರೈಸಲ್ಲಿ ಇರುತ್ತೆ. ಮೀಶೋದಲ್ಲಿ ಕೂಡ ಆಫರ್ ಪ್ರೈಸಲ್ಲಿ ಸಿಗಾಕತ್ತಯ್ಯ, ಮತ್ತು ಮೀಶೋ ಕೂಡ ಆಫರ್ ಇಟ್ಟೈತಿ, ಹೋಗಿ ಅದರಲ್ಲಿ ಬುಕ್ ಮಾಡ್ಕೊಳ್ಳಿ ಕ್ಯಾಶ್ ಆನ್ ಡೆಲಿವರಿನ. ಸೊ ಆನ್ಲೈನ್ ಪೇಮೆಂಟ್ ಆದರೆ ಈ ಸಾರಿ ಬೇಕು ಅಂತಂದರೆ ಇಲ್ಲಿ ಕೂಡ ಬುಕ್ ಮಾಡ್ಕೋಬೋದು, ಪೇಮೆಂಟ್ ಮಾಡಿ. ಇಲ್ಲಾಂದರೆ ಕ್ಯಾಶ್ ಆನ್ ಡೆಲಿವರಿ ಒಳಗೆ ಬುಕ್ ಮಾಡ್ಕೋತೀನಿ ಅಂದರೆ ಹೋಗಿ ಮೀಶೋ ಲಿಂಕ್ ಕೆಳಗಡೆ ಇರುತ್ತೆ, ಅಲ್ಲಿ ಕೂಡ ಲಿಂಕ್ನ ಕ್ಲಿಕ್ ಮಾಡಿ ಬುಕ್ಕಿಂಗ್ ಮಾಡ್ಕೋಬೋದು. ಇನ್ನೇನಪ್ಪ ಅಂತಂದರೆ ಏನು ಅಪ್ಡೇಟ್ ಮಾಡಿರಲಿಲ್ಲ ನಿಮಗೆ ನಾನು ಅಂತಂದರೆ ಇದು ಫ್ರೆಂಡ್ಸ್ GST ಏನಾಯಿತು ಅಂತೇಳಿ ಹೇಳಿರಲಿಲ್ಲ. GST ಆಗಲಿಲ್ಲ ಫ್ರೆಂಡ್ಸ್ ನಂದು. GST ಆಗಬೇಕಾದ್ರೆ ಇನ್ನೂ ಸುಮಾರು ಟೈಮ್ ಹಿಡಿಯುತ್ತೆ, ನಾನೇ ಬೇಡ ಅಂತ ಹೇಳ್ಬಿಟ್ಟೆ. ಮತ್ತು ಅದ್ರಾಗ ಒಳಗೆ ಏನೋ ಎರರ್ ಅಂತ ತೋರಿಸ್ತಾ ಇದೆ ಅಂತೆ, ಒಂದು ಸ್ವಲ್ಪ ಪ್ರಾಬ್ಲಮ್ ಐತಿ. ಇನ್ನು ಏನು ಅಂದರೆ ಬ್ಯಾಂಕ್ ಅಕೌಂಟಲ್ಲಿ ಮತ್ತು ಆಧಾರ್ ಕಾರ್ಡಲ್ಲಿ ಇರುವಂಥ ಸೇಮ್ ನೇಮು, ಎರಡು ಕಡೆ ಸೇಮ್ ನೇಮ್ ಅದು, ಬಟ್ ಪಾನ್ ಕಾರ್ಡಲ್ಲಿ ಒಂಚೂರು ವ್ಯತ್ಯಾಸ ಇದೆ ಅಂತೆ, ಒತ್ತಕ್ಷರ ಇಲ್ಲ ಅಂತೆ. ಸೊ ಅದಕ್ಕೆ ಅವ್ರು ಹೇಳಿದ ಕಾರಣ ಎರರ್ ಬರಾಕತ್ತೈತಿ ಅಂತೇಳಿ ಮತ್ತು ನಾವು ಜಾಸ್ತಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗಲಿಲ್ಲ. ಯಾಕಂದ್ರೆ ಇವಾಗ ಎರಡು ಅಕೌಂಟ್ ಅದಾವಲ್ಲ, ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೋದು. GSTನ ಮತ್ತೆ ಮುಂದೆ ನೋಡಿದ್ರಾಯಿತು. ಇನ್ನು ಮೀಶೋದಲ್ಲಿ ಮುಂದೆ ಹೋಗೋಣ. ಇನ್ನೇನಾದರೂ ಫ್ಲಿಪ್ಕಾರ್ಟ್, ಅಮೆಝಾನ್ ನೋಡೋದಾತಂದ್ರೆ ಖಂಡಿತ ಮಾಡ್ಸೋಣ. ಇನ್ನು ಪಾನ್ ಕಡೆ ಎಲ್ಲ ಹೆಸರೆಲ್ಲ ತಿದ್ದುಪಡಿ ಮಾಡಿಸಿ ಮುಂದೆ ನೋಡೋಣ ಅಂತೇಳಿ ಈಗ ಅಲ್ಲಿಗೆ ಸ್ಟಾಪ್ ಮಾಡೀನಿ. GST ಅಂದ್ರೂ ಆಗಿಲ್ಲ ನಂದು. ಒಂದು ಆಗುತ್ತೆ ಆಗುತ್ತೆ ಅಂತ ಒಂದು 15 ದಿವಸ ವೇಟ್ ಮಾಡಿದೆ. ಬಟ್ ಅದು ಏನೋ ಎರರ್ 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 ಅಂತಲೇ ಬರ್ತಾಯಿತ್ತು. ಲಾಸ್ಟಿಗೆ ಅದು GST ಆಗಲ್ಲ, ಆಗತ್ತೆ, ಇನ್ನು ಅದನ್ನೇ ಸರಿ ಮಾಡಬೇಕು. ಮತ್ತು ಬಾಗಲಕೋಟೆ ಆಫೀಸ್ಗೆ ಹೋಗಬೇಕು, ಹಂಗೆ ಹಿಂಗೆ ಒಂದು ಸ್ವಲ್ಪ ರಗಳೇನೋ ಅದು ಅದಾವ. ಅದಕ್ಕೆ ಒಂದು ಏನೋ ಮಾಡೋಕೆ ಹೋಗ್ತೀವಿ ಅಂತಂದರೆ ಅದಕ್ಕೆ ಗೊತ್ತಿರುತ್ತಲ್ಲ, ಒಂದು ಕೆಲಸ ಒಂದು ದಿವ್ಸದೊಳಗೆ ಸರಿನೇ ಹೋಗಂಗಿಲ್ಲ ರೀ. ಹಂಗೆ ನಂದು ಆಗೈತೆ. GST ಆಗುತ್ತೆ ಆಗುತ್ತೆ ಆಗುತ್ತೆ, ನಾನು ಕೂಡ ಫ್ಲಿಪ್ಕಾರ್ಟಲ್ಲಿ ಶುರು ಮಾಡ್ಬೋದು ಅಂದ್ಕೊಂಡಿದ್ದೆ. ಬಟ್ ನನ್ನ ಹೆಸರಲ್ಲಿ ಯಾವುದೂ ಇಲ್ಲ ಇವಾಗ. ಇರೋದು ಯಜಮಾನ್ರ ಹೆಸರಲ್ಲಿ ಒಂದು ಅಕೌಂಟ್ ಐತೆ, ಇನ್ನು ತಂಗಿ ಹೆಸರಲ್ಲಿ ಒಂದು ಅಕೌಂಟ್ ಐತೆ. ನನ್ನ ಹೆಸರಲ್ಲಿ ಶುರು ಮಾಡಬೇಕಂದ್ರೆ ಕಂಪಲ್ಸರಿ GST ಇರಲೇಬೇಕು. ಯಾಕಂದರೆ ಹಿಂದೆ ವಿಡಿಯೋದಲ್ಲಿ ಹೇಳಿದ್ದೀನಿ ನಂದು ಟಾರ್ಗೆಟ್ ಮೀರೈತಿ ಮತ್ತು ನನ್ನ ಅಕೌಂಟ್ ಹೋಲ್ಡಲ್ಲಿ ಇಟ್ಟಿದಾರ ಅಂತೇಳಿ. ಸೊ ಅದಕ್ಕೋಸ್ಕರ ಎರಡು ಅಕೌಂಟ್ ಓಪನ್ ಮಾಡಿದ್ದೀನಿ. ಎರಡರಲ್ಲೂ ಕೂಡ ಟಾರ್ಗೆಟ್ ಮೀರದೇ ಇರೋ ಹಂಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೋದು ಅಂತೇಳಿ. ಸೊ ಅಷ್ಟೇ GST ಕತೆ. GST ಅಂತೂ ಆಗಲಿಲ್ಲ. ಮೀಶೋದಲ್ಲಿ ಇನ್ನೇನೋ ಸೇಲ್ ಮಾಡ್ತೀನಿ ಅಂತ ಅಂದರೆ GST ಬೇಕಂತೇನಿಲ್ಲ, ಆದರೂ ಪರವಾಗಿಲ್ಲ ಫ್ರೆಂಡ್ಸ್. ಇಂಡ್ಯಾದಲ್ಲಿ ಆಲ್ ರೌಂಡ್ ಇಂಡ್ಯಾ ಸೇಲ್ ಮಾಡಬೇಕು ಅಂದರೆ GST ಇರಬೇಕಾಗುತ್ತೆ. ಕರ್ನಾಟಕದಲ್ಲಿ ಸೇಲ್ ಮಾಡ್ತೀನಿ ಅಂದರೆ ಮಾಮೂಲಿ ಇದರಿಂದ ಪ್ಯಾನ್ ಕಾರ್ಡಿಂದ ರಿಜಿಸ್ಟರ್ ಆಗಿ ಮಾಡ್ಬೋದು. ಸೊ ಅದಕ್ಕೆ ಅಂತ ಸ್ವಲ್ಪ ರೂಲ್ಸು ರೆಗ್ಯುಲೇಷನ್ ಅವೆಲ್ಲ ಅದಾವೆ. ಟಾರ್ಗೆಟ್ ಇಷ್ಟಂತ ಟಾರ್ಗೆಟ್ ಇರುತ್ತೆ, ಅಷ್ಟಂತ ಟಾರ್ಗೆಟ್ ಏನಾದ್ರು ಮೀರಿದರೆ ಸೊ ಗೌರ್ಮೆಂಟಿನ GST ಕಟ್ಟಲೇಬೇಕು ಅಂತ. ಯಾಕಂದರೆ ಇಲ್ಲಿ ಆಫ್ಲೈನಲ್ಲಿ ಅಂದರೆ ಹಂಗಿರಂಗಿಲ್ಲ. ಇನ್ನು ಯೂಟ್ಯೂಬಲ್ಲಿ ಸೇಲ್ ಮಾಡ್ತೀವಿ ಅಂದರೆ ಅಷ್ಟು ಏನೂ ರೂಲ್ಸ್ ಎಲ್ಲ ಇರೋಂಗಿಲ್ಲ, ಅದೆಲ್ಲ ನಮ್ಮ ಸ್ವಂತಕ್ಕಾಗಿರುತ್ತೆ. ಸೊ ಇದು ಯಾಕಂದ್ರೆ ಎಲ್ಲ ಗೊತ್ತಾಗುತ್ತೆ, ಇದು ಸೋಷಿಯಲ್ ಮೀಡಿಯಾದ್ದು ಎಲ್ಲರ ಕಡೆಯೂ ಇನ್ನು ಇರುವಂಥದ್ದು, ಎಲ್ಲ ಕಡೆ ಸುತ್ತುವಂಥದ್ದು ಇದು. ಸೊ ಇದರಲ್ಲಿ ಮುಚ್ಚು ಮರೆ ಏನೂ ಮಾಡೋಕ್ಕಾಗಂಗಿಲ್ಲ, ಏನೂ ಇದು ಮಾಡ್ಕೊಳಕ್ಕಾಗಿಲ್ಲ. ಮತ್ತು ಟಾರ್ಗೆಟ್ ಮೀರಿದೆ ಅಂತ ಮಾಡೋಕ್ಕೋದ್ರೆ ಸೊ ನಾವು ಲಾಸ್ ಮಾಡ್ಕೋಬೇಕಾಗತ್ತೆ. ಹಂಗಾಗಿ ಅದಕ್ಕೆ ಎರಡು ಅಕೌಂಟು ಚಲ್ತಿ ಮಾಡಿರೋದು. ಸುವರ್ಣ ಅಂತ ಇಲ್ಲ ಇವಾಗ. ಏನಂದರೆ ಸಾವಿತ್ರಿ ಸಿಲ್ಕ್ ಅಂತ ಒಂದು ಐತಿ ಮೀಶೋದಲ್ಲಿ ಅಕೌಂಟು. ಸೊ ಸರ್ಚಿಂಗಲ್ಲಿ ಇವಾಗ ಸಿಗಂಗಿಲ್ಲ, ಯಾಕಂದರೆ ಇವಾಗ ಸ್ಟಾರ್ಟಪ್ ಅಲ್ಲ, ಸರ್ಚ್ ಮಾಡೋಕ್ಕೇನು ಹೋಗ್ಬೇಡ್ರಿ. ಲಿಂಕ್ ಕೆಳಗಡೆ ಹಾಕಿರ್ತೀನಿ, ಲಿಂಕ್ ಮುಖಾಂತರ ಹೋಗ್ರಿ, ಸಿಗುತ್ತೆ. ಮತ್ತು ಈರಣ್ಣ ಉಡುಪು ಅಂತೇಳಿ ಅದರಲ್ಲಿ ಕೂಡ ಸಾರಿ ಕಲೆಕ್ಷನ್ ಸಿಕ್ಕಾಪಟ್ಟೆ ಇದೆ. ಜಾಸ್ತಿ ರನ್ನಿಂಗಲ್ಲಿರೋದಂದರೆ ಈರಣ್ಣ ಉಡುಪು ಒಂದೇ. ಸಾವಿತ್ರಿ ಸಿಲ್ಕ್ ಅಂತ ಅಂದರೆ ಇವಾಗ ಒಂದು ಒಂದು ವಾರಕ್ಕಿಂತ ಮುಂಚೆ, ಒಂದು ವಾರ ಆಯ್ತೇನೋ ಅಷ್ಟು, ಹತ್ತತ್ರ ಒಂದು ವಾರ ಆಯ್ತೇನೋ ಓಪನ್ ಮಾಡಿ. ಇದು ಒಂದು ಸ್ವಲ್ಪ ರೀಚ್ ಔಟ್ ಆಗೋಕ್ಕೆ ಸ್ವಲ್ಪ ಟೈಮ್ ಹಿಡಕತ್ತೆ. ಇನ್ನು ಈರಣ್ಣ ಉಡುಪಲ್ಲೇ ಡೈಲಿ ಆರ್ಡರ್ಸ್ ಇರ್ತವೆ. ಏನಿಲ್ಲ ಅಂದರೆ 4, 4, 6 ಹಿಂಗೆ ಥರ ಆರ್ಡರ್ಸ್ ಇರ್ತವೆ. ಸೊ ಈ ರೀತಿ ಹೊಂಟೈತಿ ಮೀಶೋದ ಬಗ್ಗೆ ಅಪ್ಡೇಟು. ಇನ್ನೇನಾದರೂ ಇನ್ ಕೇಸ್ ನಿಮ್ಗೆ ಮೊನ್ನೆ ಮೀಶೋದಲ್ಲಿ ಒಬ್ರು ಕಮೆಂಟ್ ಹಾಕಿದ್ರು, ಅಂದರೆ ಮೀಶೋದಲ್ಲಿ ಕಮೆಂಟ್ ಆಗಿಲ್ಲ, ಮೀಶೋ ರಿಲೇಟೆಡ್ ಆಗಿ ಈ ಥರ ಹಿಂದಿನ ವೀಡಿಯೋಕ್ಕೆ ಕಮೆಂಟ್ ಹಾಕಿದರು ನನಗೆ, ಮೀಶೋದಲ್ಲಿ ಆರ್ಡರ್ ಬರ್ತಿಲ್ಲ, ಏನು ಮಾಡೋದು ಮೇಡಮ್ ಅಂತೆ. ಮತ್ತು ಅವರು ಸ್ಯಾರಿ ಬಿಸ್ನೆಸ್ ಮಾಡ್ತಾಯಿದ್ವಿ ಯೂಟ್ಯೂಬಲ್ಲಿ, ಆರ್ಡರೇ ಬರ್ತಿಲ್ಲ, ಏನು ಮಾಡೋದು, ಸಪೋರ್ಟ್ ಮಾಡಿ ಅಂತೇಳಿ. ಸೊ ಅದಕ್ಕೂ ಕೂಡ ಟ್ರಸ್ಟ್ ಅಂತ ಬೀಡಾಗಬೇಕಾಗ್ತೈತಿ. ಸೋಷಿಯಲ್ ಮೀಡ್ಯಾದಲ್ಲಿ ಅದೀವಿ ಅಂತಂದರೆ ಸುಮ್ಮ ಸುಮ್ಮನೆ ಆರ್ಡರ್ ಯಾರೂ ಕೊಡೋಂಗಿಲ್ಲ. ನಮ್ಗೆ ಇನ್ಸ್ಟಾಗ್ರಾಮಲ್ಲಿ ಎಷ್ಟು ಫಾಲೋವರ್ಸ್ ಇದ್ದಾರೆ ಅಂದರೆ ನೀವು ನಂಬ್ತಿರೋ ನಂಬಲ್ವೋ ಗೊತ್ತಿಲ್ಲ. ಇನ್ಸ್ಟಾದಲ್ಲಿ ಮುಂಚೆ ಏನೋ ಒಂದು ಆರ್ಡರ್ ಇತ್ತು, ಒಂದು ಅಥವಾ ಎರಡು ಆರ್ಡರ್ ಬಂದು ಅಷ್ಟೇ ಇದ್ರ ಇನ್ಸ್ಟಾದಿಂದ. ನನಗೆ ಜಾಸ್ತಿ ಸೇಲ್ ಆಗಿದ್ದು ಅಂದರೆ ಯೂಟ್ಯೂಬಲ್ಲೇ. ನೀವು ಎರಡೂ ಕಡೆ ಟ್ರೈ ಮಾಡಿ. ನಿಮ್ಮನ್ನು ಜನ ಜಾಸ್ತಿ ಎಲ್ಲಿ ನಂಬ್ತಾರೋ ಗೊತ್ತಿಲ್ಲ. ನನ್ನನ್ನಂತೂ ಇನ್ಸ್ಟಾಗ್ರಾಮಲ್ಲಿ ನಂಬ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಇನ್ಸ್ಟಾಗ್ರಾಮಿಂದ ನಿಜ ಹೇಳ್ತೀನಿ, ಒಂದು 2-3 ಆರ್ಡರ್ ಅಷ್ಟೇ ಬಂದಿರೋದು. ಅದೇ ಬಿಟ್ಟರೆ ಜಾಸ್ತಿ ಆರ್ಡರ್ ಬಂದಿದ್ದು ನನಗೆ ಯೂಟ್ಯೂಬಲ್ಲೇ. ಯಾಕಂದರೆ ಯೂಟ್ಯೂಬಲ್ಲಿ 3 ವರ್ಷದಿಂದ ಇದ್ದೀನಲ್ಲ, ಹಾಗಾಗಿ ನೋಡ್ತಿರ್ತಾರೆ, ಟ್ರಸ್ಟ್ ಅನ್ನೋದು ಬೀಡಾಗಿರುತ್ತೆ, ನನ್ನ ಮೇಲೆ ನಂಬಿಕೆ ಇರುತ್ತೆ, ಹಾಗಾಗಿ ಆರ್ಡ್ರ್ ಮಾಡ್ಕೋತಾರೆ. ನೋಡಿ, ನಿಮ್ಗೆ ಅನುಕೂಲ ಎಲ್ಲಾಗತ್ತೋ ಅಲ್ಲೋಗಿ ಮಾಡ್ಕೊಳ್ಳಿ, ನಿಮ್ಮ ವ್ಯಾಪಾರನ ನೀವು ಇಂಪ್ರೂವ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಆಫ್ಲೈನಲ್ಲಿ ಎಲ್ಲೇ ಆಗಿಲ್ಲ ಅಂದರೆ ಆಫ್ಲೈನ್ ಅಂತೂ ಖಂಡಿತವಾಗ್ಲೂ ಆಗುತ್ತಲ್ವ. ಸೊ ಸ್ವಲ್ಪ ಲೇಟ್ ಆಗುತ್ತಾ. ಈ ರೀತಿ ಇತ್ತು. ಸುಮಾರು ಬರೀ ಸೀರೆ ವಿಡಿಯೋಸು ಹಂಗೆ ಹಿಂಗೆ ಡೈಲಿ ರುಟೀನ್ ವಿಡಿಯೋಸೇ ಮಾಡಿರಲಿಲ್ಲ ನಾನು. ಸೊ ನೋಡೋಣ ಇವತ್ತೇನೇನಾಗುತ್ತೆ ಅಂತ ಶೇರ್ ಮಾಡ್ಕೋತೀನಿ. ಅದು ಅಲ್ಲದೆ ನನಗೇನಾಗ್ಬಿಟ್ಟೈತೆ ಅಂದರೆ ಡಾಟಾದೇ ಪ್ರಾಬ್ಲಮ್ ಹೋಗ್ಬಿಟ್ಟೈತೆ.